ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಜಿಲ್ಲಾ Koli Kabbaliga ಸಮನ್ವಯ ಸಮಿತಿ ವತಿಯಿಂದ kalaburgi ಜಿಲ್ಲೆಯಲ್ಲಿ koli kabbaliga ಸಮಾಜದ ಮೇಲೆ ಸರಣಿ ಕೊಲೆ, ಅತ್ಯಾಚಾರ ಪ್ರಕರಣಗಳು ನಿರಂತರವಾಗಿ ನಡೆಯುತ್ತಾ ಬಂದಿವೆ. ಇತ್ತೀಚೆಗೆ koli ಸಮಾಜದ ಯುವ ಮುಖಂಡ ಗಿರೀಶ್ ಚಕ್ರೆ ಕೊಲೆ ನಡೆದಿದ್ದು, ನಮ್ಮ ಸಮಾಜ ಬಲವಾಗಿ ಖಂಡಿಸ್ತಾ ಇದೆ ಎಂದು ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದ್ರು. kalaburgi ನಗರದ ಜಗತ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಸುಡುವ ಬಿಸಿಲಿನಲ್ಲಿ ಬೃಹತ್ ಪ್ರತಿಭಟನೆ ಮೆರವಣಿಗೆಯನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ koli kabbaliga ಸಮನ್ವಯ ಸಮಿತಿ ಅಧ್ಯಕ್ಷರು ಅವ್ವಣ್ಣ ಮೇಕೇರಿ ಮಾಧ್ಯಮದ ಜೊತೆ ಮಾತನಾಡಿದರು. ವರದಿ Vittal M A Pujari, news twenty six Kannada, Kalaburagi.
Koli Kabbaliga ಸಮನ್ವಯ ಸಮಿತಿ ವತಿಯಿಂದ ನಮ್ಮ ಸ್ವಾಮೀಜಿಗಳ ನೇತೃತ್ವದಲ್ಲಿ ಇತ್ತೀಚೆಗೆ koli ಸಮಾಜದಲ್ಲಿ ನಡೀತಿರುವಂಥ ಏನು ಸರಣಿ ಬರ್ಬರ ಹತ್ಯೆಗಳು ಮತ್ತು ಅತ್ಯಾಚಾರ ಪ್ರಕರಣಗಳು ಮತ್ತು ಪ್ರಚೋದಿತ ಆತ್ಮಹತ್ಯೆಗಳಲ್ಲದೆ ಇವತ್ತಿನ ದಿವಸ ನಮ್ಮ koli ಸಮಾಜ ಮುಖಂಡರಿಗೆ ಮತ್ತು ಯುವಕರಿಗೆ ಇವತ್ತ ಕೊಲೆ ಬೆದರಿಕೆ ಹಾಕುವಂಥ ಹಲವಾರು ಪ್ರಕರಣಗಳು ಇವತ್ತ ಮುಂದಿಟ್ಟುಕೊಂಡು ಈ ನಮ್ಮ ಸಮಾಜಕ್ಕೆ ಒಂದು ಸೂಕ್ತವಾದಂಥ ನ್ಯಾಯ ಕೊಡಬೇಕು ಮತ್ತು ಆ koli ಸಮಾಜ ಮುಖಂಡರು ಮತ್ತು ಯುವಕರು ಭಯಭೀತರಿದ್ದಾರೆ, ಅವರಿಗೆ ಸೂಕ್ತವಾದಂಥ ಕ್ರಮ ತೆಗೆದುಕೊಳ್ಬೇಕೆನ್ನುವಂಥ ಪ್ರಮುಖ ಬೇಡಿಕೆಯನ್ನು ಇಟ್ಕೊಂಡು ಇವತ್ತಿನ ದಿವಸ ಈ ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ. ನಮ್ಮ ಮುಖ್ಯ ಉದ್ದೇಶ ಇಷ್ಟೇ. ಇತ್ತೀಚೆಗೆ ಮೊನ್ನೆ ಏನು ಇಪ್ಪತ್ತೊಂಬತ್ತನೇ ತಾರೀಕಿನ ದಿವಸ ನಮ್ಮ koli ಸಮಾಜದ ಯುವ ಮುಖಂಡರಾದಂಥ ಗಿರೀಶ್ ಚಕ್ರ ಇವರನ್ನು ಕೆಲವ ದುಷ್ಕರ್ಮಿಗಳು ಪುಸಲಾಯಿಸಿ ಇವತ್ತ ಅವರಿಗೆ ಬರ್ಬರ ಹತ್ಯೆಯನ್ನು ಮಾಡಿದ್ದು ಇಡೀ koli ಸಮಾಜ ಬಲವಾಗಿ ಖಂಡಿಸುತ್ತದೆ. ಇದನ್ನು ಖಂಡಿಸಿ ಆ ಏನು ದುಷ್ಕರ್ಮಿಗಳು ಇವತ್ತ ಕೊಲೆ ಮಾಡಿದಾರ ಅವರಿಗೆ ಕಠಿಣವಾದಂಥ ಶಿಕ್ಷೆ ಆಗಬೇಕು. ಕೇವಲ ಇದು ಮೇಲ್ನೋಟಕ್ಕೆ ಕೆಲವು ದುಷ್ಕರ್ಮಿಗಳು ಕೊಲೆ ಮಾಡಿದ್ದು ಕಾಣಿಸ್ತದ, ಆದ ಇದ್ರ ಹಿಂದೆ ಕಾಣದ ಕೈವ ಕೈಗಳ ಕೈವಾಡವಿದೆ. ಆದ್ದರಿಂದ ಆ ಕಾಣದ ಕೈಗಳ ಕೈವಾಡವನ್ನು ಬಯಲಿಗೆಳೆದು ಅವರಿಗೆ ತಕ್ಕ ಶಾಸ್ತಿ ಕೊಡುವಂಥ ಒಂದು ಕೆಲಸನೂ ಕೂಡ ತೀಕ್ಷ್ಣವಾಗಿ ಆಗಬೇಕು. ಇವೆಲ್ಲ ಇದಲ್ಲದೆ ಇವತ್ತಿನ ದಿವಸ ಹಲವಾರು Kalaburgi ಗ್ರಾಮದಲ್ಲಿ ಏನು ನಮ್ಮ ದೇವಾನಂದ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸುಮಾರು ನಲವತ್ತೈದು ದಿವಸಗಳ ಕಾಲ ಧರಣಿ ಸತ್ಯಾಗ್ರಹ ನಡೆಸಿದೀವಿ. ಆ ಧರಣಿ ಸತ್ಯಾಗ್ರಹ ನಡೆಸಿದ್ರು ಕೂಡ ಆ ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇವತ್ತಿನ ದಿವಸ ಬಂದು ನಿಮ್ಮ ಎಲ್ಲಾ ಬೇಡಿಕೆಗಳು ಈಡೇರಿಸ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ರು. ಆದ್ರೆ ಇಲ್ಲಿವರೆಗೆ ಯಾವ ಒಂದು ಬೇಡಿಕೆಗಳನ್ನು ಈಡೇರಿಸಿಲ್ಲ. ಹೀಗಾಗಿ ಕೊಟ್ಟ ಮಾತಿನಂತೆ ಇವತ್ತಿನ ದಿವಸ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳು ಇವತ್ತಿನ ದಿವಸ ಆ ಬೇಡಿಕೆಗಳನ್ನು ಈಡೇರಿಸಬೇಕು. ಇವತ್ತ ಮಾತೆತ್ತಿದ್ರೆ ಬುದ್ಧ, ಬಸವ, ಅಂಬೇಡ್ಕರ್ ಹೆಸರಿನ ಮೇಲೆ ಅಧಿಕಾರಕ್ಕೆ ಬಂದಿದ್ದೀವಿ, ನಾವು ಮಾತು ಕೊಟ್ಟಂತೆ ನಡಿತೀವಿ ಅಂತೇಳಿ. ಆದ್ರೆ ಇವತ್ತಿನ ದಿವಸ ಮಾತು ಕೊಟ್ಟಂತೆ ನಡೆದಿಲ್ಲ ನಮ್ಮ ಪ್ರಿಯಾಂಕಾ ಸಾಹೇಬರು. ಅವರ ಮಾತಿಗೆ ಬದ್ಧರಾಗಿ ಇವತ್ತಿನ ದಿವಸ ಈ ಸಮಾಜಕ್ಕೆ ಮೋಸ ಮಾಡಲಾರ್ದನೆ ಯಾವ ರೀತಿಯಾಗಿ ಸುಮಾರು ಅವರ ತಂದೆಯವರು ಹಿಡ್ಕೊಂಡು ಸುಮಾರು ಒಂಬತ್ತು ಬಾರಿ ಈ ಕೋಲಿ ಸಮಾಜ ಹೆಸರಿನ ಮೇಲೆ ಅಧಿಕಾರವನ್ನು ಅನುಭವಿಸಿದ್ದಾರೆ. ಅವರು ಕೂಡ ಕೋಲಿ ಸಮಾಜ ಹೆಸರಿನ ಮೇಲೆ ಅಧಿಕಾರವನ್ನು ಅನುಭವಿಸಿದ್ದಾರೆ. ಆದ್ರೆ ಕೋಲಿ ಸಮಾಜದ ಮೇಲೆ ಇವತ್ತ ಅತ್ಯಾಚಾರಗಳು, ಕೊಲೆಗಳು, ಇವತ್ತಿನ ದಿವಸ ಪ್ರಚೋದಿತ ಆತ್ಮಹತ್ಯೆಗಳು ಆದ್ರೂ ಕೂಡ ಇವತ್ತಿನ ದಿವಸ ಇವತ್ತ ಕಣ್ಣಿದ್ರು ಇವತ್ತ ನೋಡ್ಲಾರ್ದಂಗ, ಕಿವಿದ್ರು ಬಾಯಿ ಇರ್ಲಾರ್ದಂಗ ಇವತ್ತ ಸರ್ಕಾರ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಈ ವೈಫಲ್ಯವನ್ನು ಖಂಡಿಸಿ ನಾವು ಇವತ್ತಿನ ದಿವಸ ಬೃಹತ್ ಪ್ರತಿಭಟನೆ ಮೆರವಣಿಗೆ ಮುಖಾಂತರ ಜಗತ್ ಸರ್ಕಲ್ನಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಹೋಗಿ ಜಿಲ್ಲಾಧಿಕಾರಿಗಳಿಗೆ ಇನ್ನೂ ಹಲವಾರು ಸುಮಾರು ಹದಿನೇಳು ಪ್ರಕರಣಗಳು ಈ ಕೋಲಿ ಸಮಾಜ ಮೇಲಾಗಿವೆ. ಎಲ್ಲ ಪ್ರಕರಣಗಳ ಬಗ್ಗೆ ಇವತ್ತು ತಾರ್ಕಿಕ ಅಂತ್ಯ ಆಡಬೇಕು, ಅವರಿಗೆ ನ್ಯಾಯ ಕೊಡಿಸ್ಬೇಕೆನ್ನುವಂತಹ ಒಂದು ಭರವಸೆಯನ್ನು ನಮ್ಮ ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟ ಇಲಾಖೆಯವರು ನೀಡಿದಾಗ ಮಾತ್ರ ಅಲ್ಲಿಂದ ನಾವು ಕದಡ್ತೀವಿ, ಅಲ್ಲಿವರೆಗೆ ನಾವು ಹೋರಾಟ ಮುಂದುವರಿಸ್ತೀವಿ ಅನ್ನೋದು ತಮ್ಮ ಮುಖಾಂತರ ಹೇಳ್ತಾ ಇದ್ದೀವಿ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.